ಯಾರು ಕೇಳಿಲ್ಲ.
ಸರ್, ಈಗ ದಸರಾದ್ದು ಇದು ಇದು ಬರಲಿಲ್ಲ ಸರ್.
ಸರ್, ಬಿಜೆ ಬಿ ಜೆ ಪಿಯವರು ಪ್ರೊಸೆಷನ್ಗೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದರು. ಅದಾದ ನಂತರ ಬೇಡ ಅಂತ ಹೇಳಿದ್ರು.
ನೋಡಿ, ಅದೆಲ್ಲ ಲೆಟರ್ ಇದೆಯಲ್ಲ, ಪ್ರಭಾಕರ ಇಲ್ಲ ನೋಡಿ ಇಲ್ಲಿ. ಇದು ಬಿ ಜೆ ಪಿಯವರು ಇದು ಬರ್ದಿದ್ಯಾ ನೀನು?
ಹ್ಞೂ ಸರ್, ಹ್ಞೂ ಸರ್, ತೋರಿಸಿದ್ದೀವಿ ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ.
ಇದು ಹೇಳಿದ್ಯಾ? ಮತ್ತೆ ಅದನ್ನ ಕೇಳೇ ಇಲ್ಲ ನನಗೆ.
ಅಲ್ಲ, ಕೇಳ್ತಾ ಇದ್ದು ಹೇಳ್ತಾ ಇದ್ದೀವಿ, ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ ಸರ್.
ಏ, ಬರೀ ಇದನ್ನೇ ಕೇಳ್ತಾ ಇದೆಯಾ? ನಿಮಗೆ ಬೇಸರ ಆಗಿದೆಯಾ? ನಿಮಗೆ ನೋವಾಗಿದೆಯಾ?
ಸರ್, ಅದೇ ಇಂಪಾರ್ಟೆಂಟ್ ಅಲ್ಲ ಸರ್.
ನಿಮಗೆ ಇದಾಗಿದೆಯಾ?
ಒಬ್ಬ ಚೀಫ್ ಮಿನಿಸ್ಟರ್ ಹಾಂ ಚೀಫ್ ಮಿನಿಸ್ಟರ್ ಹ್ಞೂ ಸರ್, ನೋಡಿದ್ವಿ ಸುದ್ದಿ ಮಾ ಅದನ್ನು ಮಾಡಿದ್ದೀವಿ, ಅದನ್ನು ಸುದ್ದಿ ಮಾಡಿದ್ದೀವಿ.
ಇದು ನೋಡಪ್ಪ, ಇದು ಯಾರು ಹೇಳಿರೋದು ಇದು? ಆ ಅದು ಸುದ್ದಿ ಮಾಡಿದ್ವಿ, ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ.
ಹ್ಞೂ ಸರ್, ಸರ್ ತೋರಿಸ್ತಾ ಇದ್ದೀವಿ ಸರ್ ರೆಗ್ಯುಲರ್ ಆಗಿ ಸರ್, ರೆಗ್ಯುಲರ್ ತೋರಿಸ್ತಾ ಇದ್ದೀವಿ ಸರ್.
ದಿನಾ ಬರ್ದಿದ್ದೀಯ, ತೋರಿಸಿದ್ಯಾ? ಎಲ್ಲಿ ತೋರಿಸಿದ್ಯಾ? ನೋಡಪ್ಪ, ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ.
ಹಾಂ,
ಯಾರು ಹೇಳ್ತಾ ಇರೋದು? B J P Karnataka. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಯಾರು ಹೇಳಿರೋದು?
B J P
ಈಗೇನು ಹೇಳ್ತಾ ಇದ್ದಾರೆ? ಇದು ಹೇಳ್ತಾ ಇದ್ದಾರಾ?
ಇನ್ನೂ ಒಂದಿದೆ, ಇನ್ನೂ ಒಂದು.
ಆ? ನಮ್ಮ ನೆಚ್ಚಿನ ಆಟಗಾರರನ್ನು ಅತೀ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳಿರೋದು?
B J P Karnataka, B J P Karnataka
ಆ ಹೌದಾ? ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ. ಇದನ್ನು ಒತ್ತಿ ಹೇಳಪ್ಪ
ಹೇಳ್ತಾ ಇದ್ದೀವಿ ಸರ್,
ಸರ್, ಈಗ
ಮೊದಲು.
ಸರ್ ಇದೊಂದು.
ದಸರಾದ್ದು ಇದು ಬರಲಿ
ಒಂದು ವೇಳೆ ಒಂದು ವೇಳೆ ಬಿ ಜೆ ಪಿಯವ್ರಿಗೆ ಮಾಡಿ ವಿಧಾನಸೌಧದ ಮುಂದುಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ ಬಿ ಜೆ ಪಿಯವರು ಬೇರೆ ಥರ ಬಣ್ಣ ಹಚ್ಚ ಹಚ್ಚರು. ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ತಿರ್ಲಿಲ್ಲ, ಬೇರೆ ಥರ ಬಣ್ಣ ಹಚ್ಚ.
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್ ಬರಲಿಲ್ಲ. ಇನ್ನೊಂದು.